ಸೊ ಈ ತರ ಸಿನಿಮಾ ಒಂದ್ ರೀತಿ ಸ್ಪೆಷಲ್ ಅಂತ ನೀವೇ ಆಲ್ರೆಡಿ ಹೇಳ್ಬಿಟ್ಟಿದ್ದೀರಾ ಸೊ ಟ್ರೈಲರ್ ನೋಡಿದ್ರಿ ಸಾಂಗ್ ನೋಡಿದ್ರಿ ಹೇಗೆ ಅನಿಸ್ತು ಸರ್ ಬಿಳಿ ಚುಕ್ಕಿ ಹಳ್ಳಿ ಅಕ್ಕಿ ಫಸ್ಟ್ ಆಫ್ ಆಲ್ ಈ ಪಿಕ್ಚರ್ಗೆ ಒಳ್ಳೇದಾಗಬೇಕು ಈ ಸಿನಿಮಾಲಿ ಯಾರ್ಯಾರು ಅಭಿನಯಿಸಿದ್ರು ಯಾರ್ಯಾರು ಕೈ ಜೋಡಿಸಿ ಈ ಸಿನಿಮಾನ ಇಷ್ಟು ಅದ್ಭುತವಾಗಿ ಕಾಣಿಸೋ ಹಾಗೆ ಪ್ರಯತ್ನ ಪಟ್ಟು ನಿಮ್ಮ ಶ್ರಮ ಹಾಕಿದಿರು ನಿಮಗೆಲ್ರಿಗೂ ನನ್ನ ಲವ್ ವಿಶಸ್ ಅಂಡ್ ಹಗ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಎಸ್ಪೆಷಲಿ ಮಹೇಶ್ ಅವರು ನನಗೆ ಬಹಳ ಇಷ್ಟವಾಗೋರು ನಾನು ಒಂದೇ ಸಲ ಮೀಟ್ ಅವ್ರನ್ನ ಈ ಕಾಂಟ್ಯಾಕ್ಟ್ ಬಂದಿದ್ದು ನನ್ನ ಬಹಳ ಕಾಲೇಜ್ ಫ್ರೆಂಡ್ ಹಳೆ ಫ್ರೆಂಡ್ ಅರ್ಚನಾ ಹರಿ ಅಂತ ಒಬ್ಬರಿದ್ರು ಹರಿ ಬಂದ್ಬಿಟ್ಟು ಭಲೆ ಪೋಲಿ ಹರಿ ಈ ಸ್ಟ್ರೈಕಿಗೆಲ್ಲ ಹಾಕ್ಬಿಟ್ರೆ ಒನ್ ಆಫ್ ದ ಆಕ್ಟಿವ್ ಆಕ್ಟಿವಿಸ್ಟ್ ಅವರು ಆಕ್ಚುಲಿ ಬಟ್ ಈಸ್ ವೆರಿ ಇಂಟೆಲಿಜೆಂಟ್ ಆ್ಯಂಡ್ ಈಸ್ ವೆರಿ ಸಕ್ಸಸ್ಫುಲ್ ಪರ್ಸನ್ ಟುಡೆ ದಟ್ ಇಸ್ ಡಿಫ್ರೆಂಟ್ ಅವ್ರ ಮೂಲಕ ಈ ಕಾಂಟ್ಯಾಕ್ಟ್ ಬಂದಾಗ ನನಗೆ ಐ ಡಾಂಟ್ ಅಂಡರ್ಸ್ಟ್ಯಾಂಡ್ ಏನು ಮಾತಾಡ್ತಿದ್ದಾರೆ ಅದೇನು ಬಿಳಿ ಚುಕ್ಕಿ ಹಾಗೆ ಹೀಗೆ ಐ ಡೋಂಟ್ ಯೂಸ್ ದಟ್ ಆಗೋ ಬೋಟ್ ಒಡಬೈ ಯೂಸ್ ಅದೇ ನನಗೆ ಇಷ್ಟ ಆಗಲ್ಲ ನನಗೆ ಬಿಳಿ ಚುಕ್ಕಿ ಚೆನ್ನಾಗಿದೆ ಕೇಳೋಕ್ಕೆ ಕೇಳೋಕ್ಕೂ ಚೆನ್ನಾಗಿದೆ ಸೊ ಇಟ್ಸ್ ವೆರಿ ಸ್ಪೆಷಲ್ ಆಲ್ಸೋ ಫಾರ್ ಮೀ ಆ್ಯಂಡ್ ಮೋರ್ ದೆನ್ ಎನಿಥಿಂಗ್ ಈ ಥರ ಬಂದಾಗ ಫೋಟೋ ಬಂತು ಟ್ರೈಲರ್ ನಾನು ನೋಡಿದೆ ಆ್ಯಕ್ಚುಲಿ ಇರಲಿಲ್ಲ ತುಂಬ ಟೈಟ್ ಆಗಿತ್ತು ಸ್ಕೆಡ್ಯೂಲು ಎಲ್ಲ ನಾನು ಮೀಟ್ ಮಾಡಲೇಬೇಕು ಇವ್ರನ್ನ ಐನ್ ಐ ಸ್ಟ್ಯಾಂಡ್ ಬೈನ್ ಜೊತೆ ಇರಬೇಕು ಅಂತ ನಿರ್ಧಾರ ತಗೊಂಡು ಕಲಿಸ್ಕೊಂಡು ಮೀಟ್ ಮಾಡಿದೆ ಇವ್ರನ್ನ ನೋಡಿದಾಗ ಇವರು ಕೆಲವು ವಿಷಯಗಳು ಹೇಳಿದ್ರು ಸಿನಿಮಾ ಮಾಡೋದೇ ಕಷ್ಟ ಕಡ್ಮ ಇಂಥವ್ರು ಇಂಥ ಒಳ್ಳೆ ಸಿನಿಮಾ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೊಸಬ್ರು ಒಳ್ಳೇದಾಗಬೇಕು ಹೊಸಬ್ರೂ ಒಳ್ಳೇದಾಗಬೇಕು ಹೊಸಬ್ರು ಬೆಳಿಬೇಕು ನೆಪೋಟಿಸಮ್ ಮತ್ತೊಂದು ಮಗದ ಕಂಪ್ಲೇಂಟ್ ಮಾಡ್ತಾರಲ್ಲ ಈ ಪಿಕ್ಚರ್ನ ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾವ್ದೋ ಕಂಪ್ಯೂಟರ್ ಮುಂದೆ ಯಾವುದೋ ಫೋನ್ ಅಲ್ಲಿ ಮೆಸೇಜ್ ಮಾಡ್ಬಿಡೋದಲ್ಲ ಅವ್ರನ್ನ ಬೆಳೆಸ್ತೇ ಇಲ್ಲ ಇವ್ರನ್ನ ಬೆಳಸ್ತಾ ಇಲ್ಲ ಕಷ್ಟ ಆಗ್ತಿದೆ ಹೊಸಬ್ರಿಗೆ ಕಷ್ಟ ಆಗ್ತಿದೆ ಅಂತ ಯಾರಿಗೆ ಹೇಳಿದ್ ಹೊಸಬ್ರು ಕಷ್ಟ ಆಗ್ತಿದೆ ಅಂತ ಈ ತರ ಸಿನಿಮಾ ಮಾಡೋದೇ ಕಷ್ಟ ಇಷ್ಟ್ರ ಮಟ್ಟಿಗೆ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರೋ ಹಾಗೆ ನನ್ನ ಸ್ಕೂಲ್ ಫ್ರೆಂಡ್ ಒಬ್ಬ ಆಯ್ತಾ ಈ ವಾಸ್ ವೆರಿ ಇನ್ಸೆಕ್ಯೂರ್ ಐ ವಾಸ್ ಓನ್ಲಿ ಕ್ಲೋಸಸ್ಟ್ ಫ್ರೆಂಡ್ ಟು ಹೆಂಗ್ ಜಾಲಿ ಆಗಿದೆ ಅವ್ನ ಯಾರನ್ನ ಲವ್ ಬಿ ಮಾಡಬೇಕು ನಾನು ಸಪೋರ್ಟ್ ಎಲ್ಲ ಮಾಡಿದ್ದೆ ಅಂಡ್ ಐ ಆಮ್ ವೆರಿ ಫ್ರೆಂಡ್ಲಿ ವಿತ್ ಸಚ್ ಪೀಪಲ್ ಆಕ್ಚುಲಿ ಅಂತದ್ರಲ್ಲಿ ನೀವು ಒಂದು ಸಿನಿಮಾ ಮಾಡಿ ಹೀರೋ ಆಗಿ ಇಷ್ಟು ಅದ್ಭುತವಾದ ಸಾಂಗು ಹೀರೋನ್ ಅಷ್ಟೇ ತುಂಬಾ ಮುದ್ದಾಗಿ ಕಾಣಿಸ್ತೀರ ಅಂಡ್ ಪ್ರತಿಯೊಬ್ರು ಈ ಸಿನಿಮಾ ಕಲಾ ತುಂಬಾ ಅದ್ಭುತವಾಗಿ ಕಾಣಿಸ್ತರು ನನಗೆ ಯಾರು ನಟನೆ ಬರ್ದೇ ಇರೋರ್ತರ ಏನೋ ಅರ್ಜೆಂಟ್ ಆಗಿ ಒಂದು ಸಿನಿಮಾ ಹೊಡಬೇಕು ಏನೋ ಒಂದು ಒಂದು ಪೆಟಿ ಸಿಂಗ್ಗೋಸ್ಕರ ಅಯ್ಯೋ ಅನ್ಸ್ಕೊಳ್ಳೋ ಸಿನಿಮಾ ಮಾಡಬೇಕು ಅಂತ ಅಲ್ಲ ಕಣಮ್ಮ ಈ ಸಿನಿಮಾ ಧೈರ್ಯವಾಗಿ ಒಂದು ಒಳ್ಳೆ ಸಿನಿಮಾ ರಾಮ್ ಕಾಮ್ ಅವ್ರಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ ನತ್ತ ನತ್ತ ಅಳತೀವಂತೆ ಅಳ್ತಾ ಅಳ್ತಾ ನತ್ತ ಸಿನಿಮಾ ಚಿತ್ರಮಂದಿರದಿಂದ ಆಚೆ ಬರ್ತೀವಂತೆ ಇಟ್ ಇಸ್ ಸಚ್ ಅ ಬ್ಯೂಟಿಫುಲ್ ಸೈನ್ ಸೈನ್ಸ್ ಯು ಆಲ್ ದ ವೆರಿ ಬೆಸ್ಟ್ ಮಹೇಶ್ ನಿಮಗ ಒಳ್ಳೇದಾಗ್ಲಿ ನಮ್ಮ ಅಭಿಮಾನಿಗಳಿಗೆ ಸಿನಿಮಾ ಪ್ರೇಕ್ಷಕರಿಗೆ ಯಾರ್ಯಾರು ತುಂಬಾ ಇಷ್ಟಪಡ್ತಿರೋ ಒಳ್ಳೆ ಸಿನಿಮಾ ನೋಡ್ಬೇಕು ಅನ್ಕೊಂಡಿರೋರಿಗೆ ದಯವಿಟ್ಟು ಈ ಸಿನಿಮಾನ ಜಾಸ್ತಿ ಮಾಡಬೇಡಿ ಎಲ್ಲೋ ಖರ್ಚು ಮಾಡ್ತೀರಾ ಈ ಸಿನಿಮಾ ಬಂದು ನೋಡಿ ಸಾಕು ಮಹೇಶ್ ಅವ್ರಿಗೆ ಒಳ್ಳೇದಾಗುತ್ತೆ ಈ ಚಿತ್ರತಂಡಕ್ಕೆ ಒಳ್ಳೇದಾಗುತ್ತೆ ಎಸ್ಪೆಷಲಿ ಇಂಥವ್ರಿಗೆ ಒಂದು ಹೊಸ ಸ್ಫೂರ್ತಿ ಸಿಗುತ್ತೆ ಬೆಳೆಯೋಕ್ಕೆ ಒಂದು ಅವಕಾಶ ಸಿಗುತ್ತೆ ಇದನ್ನು ಮಾತ್ರ ಮರಿಬೇಡಿ ಅಂತ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನೇ ಕಳೆ ಕಳೆದಿಂದ ಕೇಳಿಕೊತಾ ಇದ್ದೀನಿ ಅಂಡ್ 1 ಮೋರ್ ಥಿಂಗ್ अबाउट ಶ್ರೀ ಮುರಲಿ ಪ್ರೆಸೆನ್ಸ್ ಐ ಆಮ್ ரியಲಿ ಪ್ರೌಡ್ ಟು ಪ್ರೆಸೆಂಟ್ ಇಸ್ ಫುಲ್ ಅಂಡ್ ಬ್ರೈಲಿ ವೆರಿ ವೆರಿ ಫಾಯ್ ಇದೆ ನಮ್ಮ ಅಪ್ಪು ಮಾಮ ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದಿದ್ರಂತೆ ಇವತ್ತು ಅವ್ರು ಬಂದು ನಾನು ಆಫೀಸ್ ಕೂತ್ಕೊಂಡು ಐದೇ ನಿಮಿಷ ಡಿಸೈಡ್ ಮಾಡ್ದೆ ಅದು ಏನು ಬೇಕೋ ಆ ಕಡೆ ನಾನು ನಿಮ್ಮ ಜೊತೆಗೆ ಅಂತ ಜೊತೆಗೆ ಡಿಸ್ಟ್ರಿಬ್ಯೂಷನ್ ರೆಡ್ ಮಾಡ್ಕೊಂಡಿದ್ದೀನಿ ಎಲ್ಲ ಥರದ ವ್ಯವಸ್ಥೆಗಳು ಇನ್ನು ಈ ಚಿತ್ರನ ನಮ್ಮ ಕನ್ನಡ ನಾಡಿನ ಮಡಲಿಗೆ ಅರ್ಪಿಸ್ತಾ ಇದ್ದೀವಿ ದಯವಿಟ್ಟು ಈ ಒಂದು ಕೂಸ್ನ ನೋಡ್ಕೊಳ್ಳಿ ಅಂತ ಈ ಮೂಲಕ ಹೇಳಿಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಎಲ್ರಿಗುಷಿಯಾಗಿ ಚೆನ್ನಾಗಿ

ವೆರಿ ಕ್ಯೂ ವೆರಿ ಸ್ವೀಟ್ ಕಾಜು ತುಂಬಾ ಅಟ್ರಾಕ್ಟಿವ್ ತುಂಬಾ ಮುದ್ದು ಕಾಣಿಸ್ತೀರ ನಿಮ್ಮ ಪೇರು ತುಂಬಾ ಚೆನ್ನಾಗಿದೆ ಮಹೇಶ್ ನಿಮ್ಮ ಎನರ್ಜಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೆಚ್ಚಿನ ವಿಡಿಯೋಗಳಿಗೆ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ